ಇಟ್ಟ ಗಂಡ ಹೆಂಡತಿ ಇಟ್ಟ ಜಿಪುಣ. ಅವ ಗಂಡ ಒಂದ್ ದಿವ್ಸ ಅವ್ರ ಗಂಡ ಹೆಂಡತಿ, ನೀ ದೇವ್ರಿಗೆ ಹೋಗಲ್ಲಲ್ಲೋ ಮರ, ನಮ್ಮ ಮನ್ಯಾಗ ಬರೀ ಶನಿ ಹತ್ತದ, ಹೋಗ್ ಒಂದ್ ಸ್ವಲ್ಪ ದೇವ್ರಿಗೆ ಹೋಗಿ ಏನ್ರ ಬೇಡ್ಕೊಂಬ ಹೋಗ್, ಬರೇ ಮನ್ಯಾಗ ಇರ್ತಿಯಲ್ಲ. ಅವ ಅಂದ, ಏ ದೇವ್ರಿಗೆ ಹೋಗ್ಬೇಕಾದ್ರ ಬಸ್ ಚಾರ್ಜ್ ಕೊಡ್ಬೇಕಾಕದ, ಅಲ್ಲಿ ರೊಕ್ಕ ಎಲ್ಲಿ ಕೊಡ್ಬೇಕಣ್ಣ, ಖರ್ಚು ಮಾಡ್ಬೇಕಾಗ್ತದ ಅಂತ ತಿಳ್ಕೊಂಡ್ ಅವ ಅಂದ ದೇವ್ರಿಗೆ ಹೋಗುದ ಬಿಟ್ಟ. ದೇವ್ರ ಹೋಗುದ ಬಿಟ್ಟ. ಒಂದ್ ವಾರ ಆಗಿತ್ತು. ಹೆಂಡತಿಗ್ ಬಂದ್ ಹೇಳಿದ, ಏ ನಾ ದೇವ್ರಿಗೆ ಹೋಗತ್ತೇನಿ. ಅವಾಗ ಹೆಂಡತಿಗ ಆಸ್ತಿರತ್ತಲ್ಲ, ಮೊನ್ನೆ ಹೋಗಲ್ಲಂದಿ, ಈಗ ಹೊಕ್ಕಿನಂದಿ, ರೊಕ್ಕ ಖರ್ಚಾಗ. ಏ ನನ್ ರೊಕ್ಕದಾಗ ಹೊಂಟಿಲ್ಲ, ಮಗ್ಗಲ್ಕಿನ ಮನ್ಯಾನವ್ರು ಕೂಡಲ್ ಸಂಗಮಕ್ಕ ಜವಳ ತಗ್ಸಾಕ್ ಹೊಂಟಾರ, ಹೆಂಗಿದ್ರು ಅವ್ರ ಕ್ಲೋಸರ್ ಹೊಂಟದ, ಅದ್ರಾಗ ಹತ್ತಿ ಕುಂತ್ ಹೊಕ್ಕಿನಿ ಅವ್ರ ಜೋಡಿ ಅಂತಂದ ನೆಶಿಕ್ನ್ಯಾಗ 4 ಗಂಟೆಕ್ ಅವ್ರದ ಒಂದ್ ಕ್ಲೋಸರ್ ರೆಡಿ ಆಗಿತ್ತು. ಅವಾಗ ಇವ ಹೋಗಿ ಆ ಕ್ಲೋಸರ್ದಾಗ ಅವ್ರ ಹತ್ತಕ್ಕಿಂತ ಮೊದ್ಲ ಮುಂದ ಸೀಟ್ ಹಿಡ್ಕೊಂಡು ಇವ ಕೂತಾನ. ಅವಾಗ ಕೇಳಿ, ಯಾರು ಹೋತಮ್ಮ ನೀ ಎಲ್ಲಿಗೆ ಹೊಂಟಿ? ಈ ಓಣ್ಯಾನವ ಇದ್ದವ, ಪರಿಚಯ ಇದ್ದ ಒಂದ್ ಸ್ವಲ್ಪ, ನಿನ್ಗೆ ಯಾರು ಹೇಳ್ಯಾರೋ ತಮ್ಮ ಬಂದು ಮುಂದ ಕುಂತಿಯಲ್ಲ ತಂದ. ಏ ಓಣ್ಯಾನ ಮಾತಿದು, ಅವ್ರು ಬ್ಯಾರೆ, ಅವ್ರ ಮನಿ ಬ್ಯಾರೆ, ನನ್ನ ಮನಿ ಬ್ಯಾರೆ ಅನ್ನ ಹೇಳ್ಬೇಕನ್ನೋ ಇಂಥವಕ್ಕೆಲ್ಲ ನಮ್ದಂತ ತಿಳ್ಕೊಂಡು ಬರಾಕತ್ತೀನಿ ಅಂತ ತಿಳ್ಕೊಂಡು ಮುಂದಕ್ ಹೋತ. ಕೂತ್ ಕೂಡಲ್ ಸಂಗಮ್ಕ್ ಹೋದ. ಕೂಡಲ್ ಸಂಗಮ್ಕ್ ಹೋದ, ಹೋಗಿ ಕೇಸಿಂದ ಅಲ್ಲಿ ಹೊಳಿ ಒಳಗ ಸ್ನಾನ ಮಾಡ್ಬೇಕಂತ ಹೋಗ್ತಾನ. ಅಲ್ಲಿ ಒಬ್ಬರು ಸ್ವಾಮಿಗಳು ಕೂತ್ ಬಿಟ್ಟಿರ್ತಾರ, ಜಂಗಮ್. ಅವ್ರ ಜಂಗಮರು ಅವ್ರ ತಲಿ ಮ್ಯಾಗ ಪಾದ ಇಟ್ಟು ಕೇಸಿಂದ ಅವ್ರ ನೀರ್ ಹಾಕ್ತಿರ್ತಾರ ಅವ್ರ ತಲಿ ಮ್ಯಾಗ. ಅವ್ರ ತಲಿ ಮ್ಯಾಗ ಸ್ನಾನ ಆದಗುಳ್ನೆ ಅವ್ರಿಗೆ ದಕ್ಷಿಣ ಕೊಡ್ಬೇಕು. ಎಲ್ಲರೂ ಸ್ನಾನ ಮಾಡೋದು, ಅವ್ರ ತಲಿ ಮ್ಯಾಗ ಕಾಲ್ ಇಡಿಸ್ಕೊಳ್ಳೋದು, ಅವ್ರ ದಕ್ಷಿಣ ಕೊಡುದು, ಹಿಂಗ ಮಾಡಾಕತ್ರು. ಇವನ್ ಪಾಳೆ ಬತ್ತ, ಇವ ಹೊಳ್ಯಾಗ ಹೋಗ್ಯಾನ. ಹೊಳ್ಯಾಗ ಹೋದ, ಇವ್ರ ಸ್ವಾಮಿಗಳು ಹೋಗು ಮಟ್ಟ ಈ ಕಡೆ ದಂಡ್ಯಾಗ ಬರವಲ್ಲ ಅವ. ಇವ್ರು ಯಾವಾಗ ಹೋಗ್ಯಾರ ಇವ ಕಾಯ್ಕೋತ ಕೂತಾನ ದಂಡ್ಯಾಗ. ಹೋತು ಒಂದ್ ತಾಸ ಆತು, 2 ತಾಸ ಆತು, ಎದ್ದು ಬರ್ಲೇ ಇಲ್ಲ, ಎದ್ದು ಬರ್ಲೇ ಇಲ್ಲ. ಇವ್ರ ಇಲ್ಲೇ ನಿಂದರ ಅಲ್ಲಿ ಮಗನ. ಇವ್ರು ಯಾರ ಸ್ವಾಮಿಗಳತ್ತಂದ್ರ ಮೊದ್ಲ ಅವ ಕೊಡದಪ್ಪ, ಇವ್ರು ಬಿಡದಪ್ಪ. ನೀ ಎಟ್ರ ಕೊಡದಪ್ಪದಿ ನೋಡ್ತೀನಿ, ನಾನು ಬಿಡದಪ್ಪಾಗೆ ಕೂತೀನಿ ಇಲ್ಲಿ. ಅವ್ರು ಕುಂತ್ರು ಕುಂತ್ರು ಕುಂತ್ರು, ಕಡಿಕ್ ಬಂದ ಮಿಕ್ತವಂಗ ಮಿಕ್ಕ ಕೇಸಿಂದ ಬಂದ, ಬಾ ಮಗನ ತಳಗಿರ್ರಿ ಅಂತ ತಿಳ್ಕೊಂಡ ನೀರ್ ಹಾಕಿದ್ರು, ದಕ್ಷಿಣ ಕೇಳಿದ್ರು. ಅವಾಗಂದ್ರು ಸ್ವಾಮಿಗಳ, ನಿಮ್ಗೆ 1 ರೂಪಾಯಿ 2 ರೂಪಾಯಿ ದಕ್ಷಿಣ ಕೊಟ್ರ ಕೊಟ್ಟಂಗಲ್ಲ, ನಾ ಮುಂದ್ ಏನ್ ಮಾಡ್ತೀನಿ ಅಂದ್ರೆ ಇನ್ನೊಂದು ತಿಂಗಳು ಬಿಟ್ಟ ನಮ್ದು ಮನಿಗ್ ಬರ್ರಿ ನೀವು, ಅವಾಗ ನಿಮ್ಗೆ ಒಂದ್ ಚೀಲ ಜ್ವಾಳ ಕೊಟ್ಟು ಕಳಿಸ್ತೀನಿ ಅಂದ. ತಪ್ಪಿಸ್ಕೋಬೇಕಲ್ಲ ಅವಾಗ. ಅವಾಗ ತಪ್ಪು ಆಯ್ತು ಸ್ವಾಮಿಗಳು ಅಂದ್ರ ಭಾರಿ ಖುಷಿಯಾಗಿ, ಒಂದ್ ಚೀಲ ಜ್ವಾಳ ಬರ್ತದಂತ ಇವ್ರು ಖುಷಿಯಾಗಿ ಇವ್ರ ಏನ್ ಮಾಡಿದ್ರಂದ್ರ ಅವಂಗ ಇಡ್ಲಿ ವಡ ತಿನ್ಸಿದ್ರು ಇವ್ರು ಖುಷಿಯಾಗಿ. ಅವ ಫ್ರೀ ಆಫರ್ನಾಗ ಆಫರ್ ಅಂದ ಅವ.
ಹೋದ ಇಬ್ರು ಇಡ್ಲಿ ವಡ ತಿಂದ ಟೈಮ್ ಆತು. ಮತ್ ಕೂಡಲ್ ಸಂಗಮದಿಂದ ಕ್ಲೋಸರ್ ಬಂತ. ಅವಾಗ ಈ ಸ್ವಾಮಿಗಳು ಒಂದ್ ತಿಂಗಳಾಗಿಂದ ಇವನ ಅಡ್ರೆಸ್ ಯಾವ ಮನಿ ಎಲ್ಲಿ ಬರ್ತದ ಅನ್ನೋದು ಎಲ್ಲಾ ಅಡ್ರೆಸ್ ತಗೊಂಡಿದ್ರು ಅವ್ರು. ಒಂದ್ ತಿಂಗಳಾಗಿಂದ ಮನಿಗ್ ಬಂದ್ರ. ಮನಿಗ್ ಬಂದು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡಿದ್ರು. ಕೇಳಿದ್ರು. ಅವಾಗ ಅವ ಅಂದ, ಸ್ವಾಮಿಗಳ ಬಂದಾರ ಅಂತ ತಿಳ್ಕೊಂಡು ಗೊತ್ತಾಗಿ ಸ್ವಾಮಿಗಳು ಅಯ್ಯಪ್ಪು ಬಿಡ್ಲಾ ಸ್ವಾಮಿಯಪ್ಪ ಇವನು, ನಾರ ಸುಮ್ಮ ಹಂಗ ಹೇಳಿನಿ ಇವ್ ಗೊತ್ತಾಗಲ್ಲ ಅಂತ ನನ್ನ ಅಡ್ರೆಸ್ ತಗೊಂಡ್ ಬಂದ ಬಿಟ್ಟಾನಲ್ಲಿ ಇವ ಸ್ವಾಮಿ ಅಂತ ತಿಳ್ಕೊಂಡು ಅವ ಅಂದ, ಸ್ವಾಮಿಗಳ ಇನ್ನ ಒಂದ್ ತಿಂಗಳು ಬಿಟ್ಟು ಬರ್ರಿ, ಈಗ ಒಂದ್ ಸ್ವಲ್ಪ ರಾಶಿ ಹಾಕ್ಯವ್ರಿ, ಇನ್ನೊಂದ್ ಸ್ವಲ್ಪ ಒಂದ್ ತಿಂಗಳು ಬಿಟ್ಟು ಬರ್ರಿ, ನಿಮ್ಗ ಅವಾಗ ತೆಗೆದು ಕೊಡ್ತೀನಿ ಅಂತ ತಿಳ್ಕೊಂಡ ಮತ್ ಒಂದ್ ತಿಂಗಳು ಬಿಟ್ಟು ಕಳಿಸಿದ. ಕಳಿಸಿದ ಮ್ಯಾಗ ಒಂದ್ ತಿಂಗಳಾಗಿತ್ತು, ಮತ್ ಬಂದವ ಸ್ವಾಮಿ. ಮತ್ ದೂರಾಗಿ ಬರಾಕತ್ತಿದ. ಹೇಳ್ತಿ ನೋಡಿಲ್ಲ, ಏ ಒಂದ್ ತಿಂಗಳದಿಂದ ಸ್ವಾಮಿ ಬಂದಿದ್ನಲ್ಲ ಅವ ಮತ್ ಬರಾಕತ್ತಾನ ಜ್ವಾಳ ಇಸ್ಕೊಳಕ. ಅವಾಗ ಇವ ಅಂದಂತ, ಏ ಸ್ವಾಮಿ ಬರಾಕತ್ತಾನ, ಇವ ಬಿಡು ಸ್ವಾಮಿ ಅಲ್ಲ, ನಾ ಏನ್ ಮಾಡ್ತೀನಿ ಅಂದ್ ನಾ ಸತ್ತಂಗ್ ನಾಟಕ ಮಾಡ್ತೀನಿ, ನೀ ಅತ್ತಂಗ್ ನಾಟಕ ಮಾಡ. ಈ ಹೆಣ್ಮಕ್ಳಿಗೆ ಅಳೋದಂದ್ರ ಹಾಲು ಉಂಡಂಗ ಅವ್ರಿಗೆ ಹಿಂಗ ಅಳತಾರ ಸತ್ಯ ಅನ್ನೋದು ಮುಂದ. ಒಮ್ಮೊಮ್ಮೆ ನೋಡಾಕ್ ಹೋಗಿರ್ತೀನಿ, ಒಮ್ಮೊಮ್ಮೆ ನಮ್ಗ ಅಂತಿರ್ತಾರ, ಏ ಸ್ವಾಮಿಗಳು ಇದ್ದಾಗ ಸ್ವಾಮಿಗಳು ಮುಂದ್ ಬಂದಾಗ ಮ್ಯಾಗ್ ಬಾ ಮ್ಯಾಗ್ ಬಾ ಅಂತಿದ್ಯಲ್ಲ, ಈಗ ಬಂದಾರ ನೋಡು ಕರ್ಕೋ. ನಮ್ ಪರಿಸ್ಥಿತಿ ಬರೀ ಸ್ವಾಮಿಗಳನ್ನ ನೆನೆಸ್ತಿದ್ಯಲ್ಲ, ನಿಮ್ ಸ್ವಾಮಿಗಳು ಬಂದಾರ ನೋಡು ಕರ್ಕೋ. ನಮ್ ಪರಿಸ್ಥಿತಿ ಇಲ್ಲಿ ಬರ್ತದೆ. ಹೆಣ್ಮಕ್ಳು ಒಮ್ಮೆ ಅಳತಿರ್ತಾವ. ಈಗ ಅಳೋದ್ ಕಡಿಮೆ ಆಗೈತಿ, ಈಗ ಪಗಾರ ಕೊಟ್ಟು ಅಳಸೋದ್ ಜಾಸ್ತಿ ಆಗೈತಿ. ಮತ್ ಬರಾಗ ಸ್ಟಾರ್ಟ್ ಈ ಅಲ್ಗಿ ಬಾರ್ಸ್ಕೋತ ಬರ್ತಾರೆ. ಅಂದ್ರ ಅಲ್ಗಿ ಯಾಕೆ ಬಾರ್ಸ್ಕೋತ ಬರ್ತಾರ ಅಂತಂದ್ರ, ಅವ್ರ ಅಲ್ಗಿ ಶಬ್ದ ಕೇಳತ್ತಂದ್ರ ಅಳಕ್ ಸ್ಟಾರ್ಟ್ ಮಾಡೋದು. ಏ ಯಾರ ಈ ಊರ ಹಿರಿಯರು ಬಂದಾರ, ನಾವ್ ಅಳಕ್ ಸ್ಟಾರ್ಟ್ ಮಾಡುವ, ಅದು ಒಂದ್ ಸಿಗ್ನಲ್ ಕೊಟ್ಟಂಗ ಅವ್ರಿಗೆ. ಹಿಂಗ್ ಸ್ಟಾರ್ಟ್ ಆಗ್ಯಾವ. ಈಕಿ ಹೆಣ್ಮಗಳು ಅವ ಸತ್ತಂಗ ಮಾಡಿ ಸತ್ ಹೆಣ ಬಿದ್ದಂಗ ಬಿದ್ದ ಅವನು. ವಿಭೂತಿ ಪಟ್ಟ ಹೊಡಕೊಂಡ್ ಕುಂಬಳಕಾಯಿ ಹೊಟ್ಟಿ ಬಿಟ್ಕೊಂಡ ಸತ್ ಹೆಣ ಬಿದ್ದಂಗ ಬಿದ್ದ. ಈಕಿ ಅಳಾಕತ್ಲು, ಎಲ್ಲ ಅಳಾಕತ್ಲು. ಅವಾಗ ಆ ಸ್ವಾಮಿ ಬಂದ ಕೇಳಿದ, ಯವ್ವ ನಿನ್ನ ಗಂಡಲ್ಲಿ? ಏ ಸ್ವಾಮಿಗಳ, ನಮ್ಮ ಗಂಡ ತೀರ್ಕೊಂಡು ಹೋದಾರಿ, ಇನ್ನೇ ಈಗ ಸತ್ತ ನೋಡ್ರಿ, ನಿಮ್ಗ ಜ್ವಾಳ ಕೊಡ್ಬೇಕಂತ ನೆನಸ್ಕೊತ ಸತ್ತ ನೋಡ್ರಿ, ಸತ್ತ ನೋಡ್ರಿ ಅಂದಾಗ ಅವ್ರ ಸ್ವಾಮಿಗಳು ಹೋಗ್ಬೇಕಿಲ್ಲ, ಆಯ್ತು ಬಿಡು ಇವ ಸಿಗಲ್ಲ ಸತ್ತಾನ್ ಬಿಡು ಅಂತ ಹೋಗ್ಲಿಲ್ಲ ಅವ್ರು. ಆಗಿ ದಾಳಿ ಮಗನ ಮಣ್ಣ ಕೊಟ್ಟು ಹೋಗ್ಬೇಕಂದ್ರ ಅವರು ಈ ಮಗನ ಮಣ್ಣ ಕೊಟ್ಟು ಹೋಗ್ಬೇಕಂತ ತಿಳ್ಕೊಂಡು ಅವ್ರ ಏನ್ ಮಾಡಿದ್ರಂದ್ರ ಅವನ ಕಿಶೆದೊಳಗ ಡೈರಿ ತಗೊಂಡ್ ಅವ್ರ ಬೀಗರ್ಗಿ ಬಿತ್ತರ್ಗಿ ಊರಾನ ಹಿರಿಯರ್ಗಿ ಎಲ್ಲರಿಗಿ ಫೋನ್ ಹಚ್ಚಿದ ಅವ. ಫೋನ್ ಹಚ್ಚದೆ ಇವ ಸತ್ತಾನ ಬರ್ರಿ ಮಣ್ಣು ಕೊಡಂ ಬರ್ರಿ. ಎಲ್ಲಾರು ಬಂದ್ರು, ಜನ ಸೇರಿದ್ರು. ಅವ್ರ ಹೆಂಡ್ತಿ ಅಳದ ಅಳದ ಮಾಡಕತ್ಲು. ಅವಾಗ ಏನ್ ಮಾಡಿದ್ರು, ಸತ್ಯನ ಆಮೇಲೆ ಮೆರವಣಿಗೆ ಮಾಡ್ಬೇಕಲ್ಲ, ಅವನು ಎಲ್ಲಾ ಸ್ನಾನ ಮಾಡಿ ವಿಭೂತಿ ಪಟ್ಟ ಮಾಡಿ ಕೊಳ್ಳಾಗ ಹಾರ ಹಾಕಿ ಶವದ ಯಾತ್ರೆ ಮೇಲೆ ಕುಂದ್ರಿಸಿದ್ರು. ಕುಂದ್ರಿಸ್ ಕೇಸಿಂದ ಹೊಂಟ್ರ, ಮೆರವಣಿಗೆ ಮಾಡ್ಕೊತ ಹೊಂಟ್ರ. ಅವಾಗ ಅಕ್ಕಿ ಅಂತಾಳ, ಹಂಗ ಮಗ, ಏ ನೀವ್ ಯಾರು ಅಳಾಕ್ ಬರ್ಬೇಡ್ರಿ, ನನ್ನ ಗಂಡನ ಮಗ್ಳಕ್ ನಾ ಒಬ್ಬ ಕೇಳತ್ತೀನಿ ಅನ್ಲ ಅಕ್ಕಿ. ಮೆರವಣಿಗೆ ಸ್ಟಾರ್ಟ್ ಆತು. ಅವಾಗ ಅಂದ್ಲು, ಏ ಬಸ್ ಸ್ಟ್ಯಾಂಡ್ ಬತ್ತು ಈಗರ ಹೇಳು, ತಡಿ ಚುಟ್ಟದು. ಏ ಬಸ್ ಸ್ಟ್ಯಾಂಡ್ ಬತ್ತು ಈಗರ ಹೇಳು. ಏ ಅಟ್ಟ ಗಪ್ ಕುಂತ ಎದ್ದು ಕುಂತ್ರ ಜೋಳ ಕೊಡೋದಾಕೈತಿ ಇಟ್ಟು ಜಿಪಣ. ಅವ ಮುಂದೋದ ಮುಂದೋದ ಅಗಸಿ ಬಂತು. ಅವಾಗ ಅಂದ್ಲ ಮತ್ತ, ಏ ಅಗಸಿ ಬಂತು ಈಗರ ಹೇಳು. ಅಟ್ಟ ಅಟ್ಟ ಗಪ್ಪ ಗಪ್ಪ ಕುಂತ. ಮುಂದ್ ಹೋಗಿ ಸ್ಮಶಾನ ಬಂತು. ಲಾಸ್ಟ್ ಮಾತು ಮಗ, ಲೇ ಈಗರ ಹೇಳು, ಸ್ಮಶಾನ ಬತ್ತು ನಿನ್ನ ಮಣ್ಣ ಕೊಡ್ತಾರ, ಈಗರ ಹೇಳು. ಹೇಳಂಗಿಲ್ಲ, ಹೇಳಿದ್ರೆ ಜ್ವಾಳ ಕೊಡ್ಬೇಕಂತ. ಹೋದ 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 ಕೊನ್ಯಾಗ ಇಟ್ರು, ಇದು ಲಾಸ್ಟ, ಈಗರ ಹೇಳು, ಜೀವ ಉಳಿಸ್ಕೋ. ಇಲ್ಲ, ಎಲ್ಲ ಇಟ್ರು, ತಳಗ ಪೂಜೆನೂ ಮಾಡಿದ್ರು. ಪೂಜೆ ಆದ್ಮೇಲೆ ಲಾಸ್ಟ್ ಅವನು ಕೊಳ್ಳಾಗ ಅವ ಅಡ್ಡೋರ್ ಇರ್ತಾರಲ್ಲ ಅವ್ರು 4 ಮಂದಿ, ಅವ್ರು ಇಳಿದಿದ್ರು ತಳಗ. ಅವ್ರು ಏನ್ ಮಾಡಿದ್ರಂದ್ರ ಅವನ ಕೊಳ್ಳಾಗ ಏನೈತಲ್ಲ ಆ ಬಂಗಾರ ಒಂದು ಬಿಟ್ಟಿದ್ರು. ಅದನ್ನ ಬಂಗಾರ ಹಿಂಗ್ ಕಸ್ಕೊಳಕ್ ಹೋಕ್ಕನ, ಯಾಕಲೇ ಮಗನ ಅಂತ ಎದ್ದು ಕುಂತ ನೋಡಿ ಅವ. ಅವ ಯಾಕ್ಲೇನೋ ಮುಂದ್ ಬಂಗಾರ ಇಸ್ಕೊಳ, ಅವ ಏನ ಹಾಕುಂತ ಅಲ್ಲಿ ಒಳಗ ಗಾಬರಿ ಅವನ್ ಕೂತ್ರು. ಎಲ್ಲಾ ಮುಗೀತು, ಮಾನ ಕೊಡೋದು ಎಲ್ಲಾ ಮುಗೀತ್. ಎದ್ದು ಬಂದ. ಎದ್ದು ಬಂದ ಅವಾಗ ಸ್ವಾಮಿಗಳು ಇದ್ರಲ್ಲ ಇನ್ನ, ಅವ್ರಂದ್ರ ಜ್ವಾಳ ಕೊಡೋ ತಮ್ಮ ಸ್ವಾಮಿ, ನೀ ನಂದ್ ಹೆಣ ಸತ್ ಹೊಡದ್ ಕೇಸಿಂದ 1 ಲಕ್ಷ ರೂಪಾಯಿ ಇದನ್ನ ಮಾಡಿ ನಂದ ಈ ಮೆರವಣಿಗೆ ಖರ್ಚ ಎಲ್ಲಾ ಖರ್ಚು 1 ಲಕ್ಷ ರೂಪಾಯಿ ಖರ್ಚ ಆಗೈತಿ, ಹೆಂಗಿದ್ರು 1 ಲಕ್ಷ ಆಗೈತಿ, ತಗೋ ಯಾರ್ ಚೀಲ ತಗೊಂಡ್ ಹೋಗಂತ ತಿಳ್ಕೊಂಡು ಅವಾಗ ಕೊಟ್ಟು ಕಳಿಸಿದ.
ನೋಡ್ರಿ, ಇಟ್ಟೆಲ್ಲ ಯಾಕ್ ಬೇಕಾಗಿತ್ತು? ಮೊದ್ಲ ಕೊಟ್ಟಿದ್ರ ಮುಗ್ದವಕ್ಕೆ, ಬರೀ 2 ರೂಪಾಯಿ ಕೊಟ್ಟಿದ್ರ ಮುಗಿದೋಕಿತ್ತು ಕೂಡಲ ಸಂಗಮದೊಳಗೆ. ಇಟ್ಟೆಲ್ಲ ಖರ್ಚು ಮಾಡಿ ಊರ್ ಮೆರವಣಿಗೆ ಮಾಡ್ಕೊಡೋದು ಯಾಕೆ ಬೇಕಾಗಿತ್ತು? ನಾವೆಲ್ಲ ಇದಕ್ಕೆ ಬದುಕಾಕತ್ತೇವಿ, ಕೇವಲ ಆಸ್ತಿ ಅಂತಸ್ತಿಗಾಗಿ ಬದುಕಾಕತ್ತೇವಿ. ಇವ್ದು ಯಾರ್ದು ಕೂಡ ನಮ್ಗೆ ಶಾಶ್ವತವಲ್ಲ, ನಮ್ಮ ಜೊತೆ ಯಾವುದು ಕೂಡ ಬರಂಗಿಲ್ಲ ಅಂತಕ್ಕಂಥ ಸತ್ಯವನ್ನು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಸಂಪತ್ತು ಯಾವುದು ಬರಂಗಿಲ್ಲ, ಆದ್ರೆ ನಾವು ಮಾಡಿರ್ತಕ್ಕಂಥ ಧರ್ಮ ಪುಣ್ಯ ಏನ್ ಮಾಡ್ತೇವಲ್ಲ ಅದು ಒಂದ ಶಾಶ್ವತವಾಗಿ ನಮ್ಮ ಹಿಂದೆ ಬರ್ತದ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು.